ಓಂ ಚಂದ್ರಾಯ ನಮಃ, ಶ್ರೀ ಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರಿವತ್ತು ಚಂದ್ರ ಐದನೇ ಮನೆ, ಆರನೇ ಮನೆ, ಏಳನೇ ಮನೆ, ಎಂಟನೇ ಮನೆ, ಒಂಬತ್ತನೇ ಮನೆ, ಹತ್ತನೇ ಮನೆ, ಹನ್ನೊಂದು ಹಾಗೆ ಹನ್ನೆರಡು ಈ ಮನೆಗಳಲ್ಲಿ ಕೂತ್ರೆ ನಿಮ್ಮ ಜೀವನ ಶೈಲಿ ಹೇಗಿರುತ್ತೆ, ಗುಣಲಕ್ಷಣಗಳು ಹೇಗಿರುತ್ತೆ. ಆಲ್ರೆಡಿ ಒಂದರಿಂದ ನಾಲ್ಕು ಮನೆಗಳಲ್ಲಿ ಚಂದ್ರ ಇದ್ದರೆ ಏನು ಫಲ ಅಂತ ನೋಡಿದ್ದೀವಿ. ಇವಾಗ ಉಳಿದಿದ್ದ ಫಲಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಯಾರ್ಯಾರು ನಮ್ಮ ಚಾನಲ್ಗಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಬೆಲ್ ಐಕನ್ ಪ್ರೆಸ್ ಮಾಡಿಲ್ಲ, ದಯವಿಟ್ಟು ಮಾಡ್ಕೊಳ್ಳಿ. ನೆಕ್ಸ್ಟ್ ಅಸ್ಟ್ರಾಲಜಿ ವಿಡಿಯೋ ನಿಮಗೆ ಬೇಗ ಸಿಗುತ್ತೆ. ಇವಾಗ ಚಂದ್ರ ಸೊ ಮನಸ್ಸಿಗೆ ಕಾರಕ ಗ್ರಹ ಅಂತ ಕರಿತೀವಿ. ಸೊ ಎಲ್ಲೆಲ್ಲಿ ಕುತ್ಕೊಳ್ಳುತ್ತೋ ನಿಮ್ಮ ಮನಸ್ಸನ್ನು ಯಾವ ರೀತಿ ಟರ್ನ್ ಮಾಡುತ್ತೆ, ಅದು ಪಾಸಿಟಿವ್ ಆಗ ನೆಗೆಟಿವ್ ಆಗ, ಸೊ ಆ ರೀತಿ ಒಂದು ಫಲಗಳು ಬರ್ತಕ್ಕಂಥದ್ದು. ಇವಾಗ ನಾನು ಹೇಳ್ತಕ್ಕಂಥ ಫಲ ನೋಡಿ ಕಾಮನಾಗಿದ್ದೇ ಇರುತ್ತೆ ಎಲ್ಲರಲ್ಲೂ. ಆದರೆ ಈ ಟೈಮಲ್ಲೇ ಈ ಫಲ ಬರುತ್ತಾ, ಈ ನನ್ನ ಗುಣ ಈ ಥರ ಇರುತ್ತಾ ಅನ್ನೋದು ದಶಾಭುಕ್ತಿಗಳಲ್ಲಿ ಚಂದ್ರ ಬಂದಾಗ ಅಥವಾ ಯಾವುದೋ ಒಂದು ದಶಾ ನಡೆದಾಗ ಚಂದ್ರ ಅಲ್ಲಿ ನಕ್ಷತ್ರದಲ್ಲೋ ಸಬ್ಲಾಡಲ್ಲೋ ಪಾಸ್ ಆಗ್ತಿದ್ದಾಗ ಹೆಚ್ಚು ಫಲ ಬರ್ತಕ್ಕಂಥದ್ದು ನಾನು ಹೇಳಿರ್ತಕ್ಕಂಥದ್ದು ಹೇಳ್ತಕ್ಕಂಥದ್ದು. ಸೊ ಇವಾಗ ಐದನೇ ಮನೇಲಿ ಚಂದ್ರ ಯಾರಿಗಿದೆ ನೋಡ್ಕೊಳ್ಳಿ. ಐದನೇ ಮನೇಲಿ ಚಂದ್ರ ಇರೋರಿಗೆ ಬುದ್ಧಿವಂತಿಕೆ ಹೆಚ್ಚು ಅಂತ ಹೇಳ್ತಾರೆ. ತುಂಬ ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡ್ತಕ್ಕಂಥದ್ದು ಮನಸ್ಸು ಯಾವಾಗಲೂ ಏನಾದರೂ ಒಂದು ಟ್ಯಾಲೆಂಟ್ ಇರ್ತಕ್ಕಂಥದ್ದು ತೋರಿಸುತ್ತೆ. ಕ್ರಿಯೇಟಿವ್ ವರ್ಕ್ ಜಾಸ್ತಿ, ಯಾವಾಗಲೂ ಏನಾದರೂ ಕ್ರಿಯೇಟಿವ್ ಆಗಿ ಮಾಡ್ತಕ್ಕಂಥದ್ದು, ಅದು ವೀಡಿಯೋಸೋ, ಬಟ್ಟೆನೋ, ಡಿಸೈನೋ, ಎನಿ ಒನ್ ಕ್ರಿಯೇಟಿವ್ ವರ್ಕ್ ಜಾಸ್ತಿ ಅಥವಾ ಆಸಕ್ತಿ ಜಾಸ್ತಿ. ಸೊ ಮಕ್ಕಳ ಮೇಲೆ ವಿಶೇಷ ಆಸಕ್ತಿ ಇರತಕ್ಕಂಥದ್ದು, ಪ್ರೀತಿ ಇರತಕ್ಕಂಥದ್ದು. ಮಕ್ಕಳು ಕಂಡ್ರೆ ಇವರಿಗೆ ತುಂಬ ಇಷ್ಟ ಬರ್ಬೋದು, ಆಸಕ್ತಿ ಹುಟ್ಟಬೋದು. ಸೊ ಹಾಗೆ ಸ್ತ್ರೀಯರಿಂದ ಸಹಾಯ ಸಹಕಾರ ಬರ್ತಕ್ಕಂಥದ್ದು ತೋರಿಸುತ್ತೆ. ಅದು ತಾಯಿಯಿಂದ ಆಗಿರ್ಬೋದು, ಹೆಂಡತಿಯಿಂದ ಆಗಿರ್ಬೋದು, ಅಥವಾ ಹೆಣ್ಣು ಮಕ್ಕಳಿಂದ ಆಗಿರ್ಬೋದು, ಸ್ವಲ್ಪ ಹೆಚ್ಚು ಸಹಾಯ. ಹಾಗೆ ಇಮ್ಯಾಜಿನೇಷನ್ ಶಕ್ತಿ ಹೆಚ್ಚು, ಒಂಥರ ಡ್ರೀಮ್ಸ್ಗೆ ಹೋಗ್ತಕ್ಕಂಥದ್ದು. ಸೊ ಸಿಂಗಿಂಗ್ ಮಾಡ್ತಕ್ಕಂಥ ಟ್ಯಾಲೆಂಟು, ಡ್ರಾಯಿಂಗ್ ಮಾಡ್ತಕ್ಕಂಥ ಆಸಕ್ತಿಗಳು, ಕವಿತೆ ಬರಿತಕ್ಕಂಥ ಆಸಕ್ತಿಗಳು ಇವರಲ್ಲಿ ಹೆಚ್ಚು ಕಂಡು ಬರುತ್ತೆ ಐದನೇ ಮನೇಲಿ ಚಂದ್ರ ಇದ್ದವ್ರಿಗೆ. ಸೊ ಹಾಗೆ ಇದರಲ್ಲಿ ನೆಗೆಟಿವ್ ಪಾಯಿಂಟ್ ಏನು, ಐದನೇ ಮನೇಲಿ ಚಂದ್ರ ಇದ್ದವ್ರಿಗೆ ಮೂಡ್ ಸ್ವಿಂಗ್ ಜಾಸ್ತಿ, ಮೂಡ್ ಸ್ವಿಂಗ್. ಸೊ ಹಾಗೆ ಸೆನ್ಸಿಟಿವ್ ಮನಸ್ಸು ಅಂತ ಕರೀತಾರೆ. ಪ್ರತಿಯೊಂದಕ್ಕೂ ಯಾರಾದರೂ ಏನೂ ಅನ್ನಂಗೆ ಇಲ್ಲ, ಮನಸ್ಸೊಳಗಡೆ ಹಾಕೋತಾರೆ, ಅದನ್ನೇ ಯೋಚನೆ ಮಾಡ್ಕೊಳ್ತಕ್ಕಂಥದ್ದು, ಅದು ಒಳ್ಳೆಯದೋ ಕೆಟ್ಟದ್ದು. ಎಮೋಷನಲ್ ಪ್ರೆಷರ್ ಜಾಸ್ತಿ, ಯಾವಾಗಲೂ ನನ್ನ ಕೇರ್ ಮಾಡಬೇಕು, ಕೇರ್ ಮಾಡಬೇಕು, ಕೇರ್ ಮಾಡಬೇಕು ಅನ್ನೋ ಮನಸ್ಸು, ಎಮೋಷನಲ್ ಪ್ರೆಷರ್, ನನ್ನ ಅವ್ರನ್ನ ಇದು ಮಾಡಬೇಕು, ಇವ್ರಿಗೆ ಅವ್ರು ನನ್ನ ಇದು ಮಾಡಬೇಕು. ಸೊ ಪ್ರೆಷರ್ ಬೀಳ್ತಕ್ಕಂಥದ್ದು ನೆಗೆಟಿವ್ ಪಾಯಿಂಟಲ್ಲಿ ಬರುತ್ತೆ.
ಡೌಟ್ ಜಾಸ್ತಿ. ಐದನೇ ಮನೆ ಚಂದ್ರ ಯಾರಿಗಿದೆ ಡೌಟು, ಗಂಡನ ಮೇಲೆ ಅಥವಾ ಹೆಂಡತಿ ಮೇಲೆ, ನೀವು ಯಾರು ಅಪೋಸಿಟ್ ಪರ್ಸನ್ ಮೇಲೆ ತುಂಬ ಡೌಟ್ಸ್ಗಳನ್ನ ಮೈಂಡ್ಸೆಟ್ಟಲ್ಲಿ ಕ್ರಿಯೇಟ್ ಮಾಡ್ಕೊಳ್ಳೋದು ಅಥವಾ ಕ್ರಿಯೇಟ್ ಮಾಡಿ ಮಾತಾಡುವಂಥದ್ದು, ಹಿಂಗೆ ಆಗ್ಬಿಡುತ್ತೇನೋ ಇದು, ಹಿಂಗೆ ಆಗ್ಬೋದೇನೋ, ಸೊ ಈ ರೀತಿ ಪ್ರೆಷರ್ ಬಿಲ್ಡ್ ಆಗ್ತಕ್ಕಂಥದ್ದು ಮೈಂಡಲ್ಲಿ ನೆಗೆಟಿವ್ ಪಾಯಿಂಟಲ್ಲಿ ತೋರಿಸ್ತಾ ಇದೆ. ಲವ್ ಮಾಡ್ತಾ ಇರೋರಿಗೆ ಸ್ವಲ್ಪ ಲವ್ವಲ್ಲಿ ಭಯ ಜಾಸ್ತಿ ಬೀಳುತ್ತೆ. ಮದುವೆ ಆಗಿರೋರಿಗೆ ಗಂಡನ ಮೇಲೆ ಭಯ, ಹೆಂಡ್ತಿಗಾದರೆ ಗಂಡನ ಮೇಲೆ ಭಯ, ಗಂಡಂಗಾದರೆ ಹೆಂಡತಿ ಮೇಲೆ ಭಯ. ಸೊ ಈ ರೀತಿ ಭದ್ರತೆಯ ಕೊರತೆ ಅಂತ ಹೇಳ್ಬೋದು. ಒಂಥರ ಇನ್ಸೆಕ್ಯೂರಿಟಿ ಫೀಲ್ ಹೆಚ್ಚಾಗಿರುತ್ತೆ, ನನ್ನ ಇವರು ಪ್ರೀತಿಸಲ್ವೇನೋ ಅನ್ನೋ ಒಂದು ವಿಚಾರದಲ್ಲಿ. ಸೊ ಇಷ್ಟು ಐದನೇ ಮನೆ ಚಂದ್ರ. ನೆಕ್ಸ್ಟ್ ಹಾಗೆ ಆರನೇ ಮನೆ ಚಂದ್ರಗೆ ಹೋಗೋಣ. ಆರನೇ ಮನೆ ಚಂದ್ರ ಇವರಿಗೆ ತಾಳ್ಮೆಯ ಕೊರತೆ ಜಾಸ್ತಿ ಅಂತ ಹೇಳ್ತಾರೆ. ಯಾವಾಗಲೂ ಗಟ್ಟಿಯಾಗಿ ಮಾತಾಡೋದು, ಸ್ವಲ್ಪ ರೌಡಿ ಥರ ಮಾತಾಡೋದು, ಸ್ವಲ್ಪ ಎಗರಾಡ್ಕೊಂಡು ಮಾತಾಡೋದು ಅಂತಾರಲ್ಲ, ಸ್ವಲ್ಪ ತಾಳ್ಮೆ ಸಮಸ್ಯೆ ಅಂತ ಹೇಳ್ತಾರೆ. ಅದನ್ನು ಸರಿ ಮಾಡ್ಕೋಬೇಕು. ಟೆನ್ಷನ್ ಜಾಸ್ತಿ ಇರ್ತಕ್ಕಂಥದ್ದು ಆರನೇ ಮನೇಲಿ ಚಂದ್ರ ಇರ್ತಕ್ಕಂಥವ್ರಿಗೆ. ಯಾವಾಗಲೂ ಡೌಟ್, ಯಾರನ್ನೂ ನಂಬಲ್ಲ, ಹಿತಶತ್ರು ಥರ ನೋಡ್ತಕ್ಕಂಥದ್ದು, ಶತ್ರುಗಳ ರೀತಿ ಟ್ರೀಟ್, ಯಾವಾಗಲೂ ಇವ್ರು ನಂಗೆ ಸರಿ ಒಂದಲ್ವೇನೋ ಅನ್ನೋ ಒಂದು ಮನಸ್ಥಿತಿನಲ್ಲೇ ಇರ್ತಕ್ಕಂಥದ್ದು ಆರನೇ ಮನೆ ಚಂದ್ರ. ಹೆಚ್ಚು ಸೆನ್ಸಿಟಿವ್, ಪ್ರತಿಯೊಂದಕ್ಕೂ ಅಳ್ತಾರೆ ಅಂತಾರಲ್ಲ, ಎಷ್ಟೇ ಅವ್ರು ಕೋಪ ಮಾಡ್ಕೋಬೋದು, ಇನ್ನೊಬ್ಬರ ಮೇಲೆ ಎಗರಾಡ್ಬೋದು, ಸ್ವಲ್ಪ ಸೆನ್ಸಿಟಿವ್ ಮನಸ್ಸು. ಹಾಗೆ ಇನ್ನೊಬ್ರನ್ನ ತಲೆ ತಿಂತಕ್ಕಂಥದ್ದು ಜಾಸ್ತಿ ಬರುತ್ತೆ ಆರನೇ ಮನೆ ಚಂದ್ರ. ಯಾವಾಗಲೂ ಒಂಥರ ಒಂದು ಕೆಲಸ ಆಗಬೇಕು ಅಂದರೆ ಇವ್ರು ಕ ಬಿಡೋದೇ ಇಲ್ಲ ಅಂತಾರಲ್ಲ, ಅಂಟ್ಕೊಂಡಿರ್ತಾರೆ ಅಂತಾರಲ್ಲ, ಜಿಗಣೆ ಥರ, ಸೊ ಹಂಗೆ. ಹಾಗೆ ಆರನೇ ಮನೇಲಿ ಚಂದ್ರ ಇದ್ದವ್ರಿಗೆ ಸ್ವಲ್ಪ ಡಿಪ್ರೆಷನ್ ಜಾಸ್ತಿ. ಹಾಗೆ ಕೆಲವು ಟೈಮು ದುಡ್ಡಿನ ಸಮಸ್ಯೆನೂ ಬಂದ್ಬಿಡುತ್ತೆ, ಸಾಲ ಮಾಡಬೇಕು ಅನ್ನೋ ಸಮಸ್ಯೆಗಳು ಆರನೇ ಮನೇಲಿ ಚಂದ್ರ ಇದ್ದವ್ರಿಗೆ ಬಂದ್ಬಿಡುತ್ತೆ. ತಾಯಿ ಜೊತೆ ಅಥವಾ ಹೆಣ್ಮಕ್ಳು ಸಂಬಂಧದಲ್ಲಿ ಅಷ್ಟು ಚೆನ್ನಾಗಿರೋದಿಲ್ಲ. ಈ ದಶಾಭುಕ್ತಿ ನಡಿಬೇಕಾದ್ರಂತೂ ಸ್ವಲ್ಪ ಸಮಸ್ಯೆಗಳು ಹೆಚ್ಚು ಹೆಣ್ಮಕ್ಳಿಂದ ಅಥವಾ ತಾಯಿಯಿಂದ. ಪಾಸಿಟಿವ್ ನೋಡಿದಾಗ ಜಾಬಲ್ಲಿ ಗುಡ್ ಅಂತ ಹೇಳ್ತಾರೆ ಆ ದಶಾಭುಕ್ತಿ ನಡಿಬೇಕಾದ್ರೆ, ಅಥವಾ ಚಂದ್ರ ಇನ್ವಾಲ್ವ್ಮೆಂಟ್ ಎಲ್ಲಿದೆ ಜಾಬಲ್ಲಿ ಎಕ್ಸಲೆಂಟ್, ಜಾಬ್ ಕಡೆ ಮನಸ್ಸು, ನಾನು ಏನಾದರೂ ವರ್ಕ್ ಮಾಡಬೇಕು, ಸಾಧನೆ ಮಾಡಬೇಕು, ದುಡ್ಡು ಮಾಡಬೇಕು ಅನ್ನೋ ಮೈಂಡ್ ಸೆಟ್ ಹೆಚ್ಚಾಗಿರ್ತಕ್ಕಂಥದ್ದು ಆರನೇ ಮನೆ ಚಂದ್ರ. ನೆಕ್ಸ್ಟ್ ಹಾಗೆ ಏಳನೇ ಮನೆ ಚಂದ್ರಕ್ಕೆ ಹೋಗೋಣ. ಏಳನೇ ಮನೆ ಚಂದ್ರ ಯಾರಿಗಿದೆ, ಅವರು ಪಾರ್ಟ್ನರ್ಗೆ ಆಕರ್ಷಿತರಾಗ್ತಕ್ಕಂಥದ್ದು. ಗಂಡಾಗಿರೋ ಹೆಂಡತಿ, ಹೆಂಡತಿ ಆಗಿರೋ ಗಂಡನ ಮೇಲೆ ಅಥವಾ ಬಿಸ್ನೆಸ್ ಪಾರ್ಟ್ನರ್ಶಿಪ್ ಮೇಲೆ ಸೊ ಆಕರ್ಷಿತ ತೋರಿಸುತ್ತೆ. ಹಾಗೆ ಎಮೋಷನಲ್ ಅಟ್ಯಾಚ್ಮೆಂಟ್ ಜಾಸ್ತಿ ಮ್ಯಾರಿಡ್ ಲೈಫಲ್ಲಿ, ಬಿಟ್ಟಿರೋಕ್ಕಾಗಲ್ಲ ಅಂತಾರಲ್ಲ, ಸ್ವಲ್ಪ ಎಮೋಷನಲ್ ಅಟ್ಯಾಚ್ಮೆಂಟ್. ಸೊ ಜನರು ಚೆನ್ನಾಗಿ ಹತ್ರ ಆಗ್ತಾರೆ ನ್ಯಾಚುರಲಿ, ನ್ಯಾಚುರಲಿ ಹತ್ರ ಅಂತಾರಲ್ಲ, ಇವರೇನು ಬೀಳ್ಸ್ಕೊಳ್ಳೋಕ್ಕೆ ಹೋಗಲ್ಲ, ಆಟೋಮೆಟಿಕ್ಲಿ ಇವರ ಒಂದು ಸಾಫ್ಟ್ನೆಸ್ ಆಗಿರ್ಬೋದು, ಮಾತುಕತೆ ಆಗಿರ್ಬೋದು ನೋಡಿಕೊಂಡು ಜನರ ಅಟ್ಯಾಚ್ಮೆಂಟ್ ಜಾಸ್ತಿ ಆಗುತ್ತೆ. ಬಿಸ್ನೆಸ್ ಮೈಂಡ್ ಹೆಚ್ಚು ಏಳನೇ ಮನೆ ಚಂದ್ರ ಇರ್ತಕ್ಕಂಥವ್ರು ಯಾವಾಗಲೂ ನಾನು ಏನಾದರೂ ಬಿಸ್ನೆಸ್ ಮಾಡಬೇಕು, ಅದ್ರಲ್ಲಿ ದುಡ್ಡು ಮಾಡಬೇಕು ಅನ್ನೋ ಮೈಂಡ್ ಸೆಟ್ ಜಾಸ್ತಿ ಇರ್ತಕ್ಕಂಥದ್ದು.
ಕೆಲವು ಟೈಮು ರಿಲೇಷನ್ಶಿಪ್ಪಲ್ಲಿ ಮನಸ್ಸು ಅನ್ಸ್ಟೇಬಲ್ ಅಂತ ಕರೀತಾರೆ. ಒಂಥರ ಇದ್ದಂಗೆ ಒಂಥರ ಇರಲ್ಲ, ಒಂದು ಸಲ ಚೆನ್ನಾಗೇ ಇರ್ತಾರೆ, ಇನ್ನೊಂದು ಸಲ ಚೆನ್ನಾಗೇ ಇರಲ್ಲ. ಈ ರೀತಿ ಆಗ್ತಕ್ಕಂಥ ಸಾಧ್ಯತೆ ಏಳನೇ ಮನೆ ಚಂದ್ರ. ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗ್ತಕ್ಕಂಥದ್ದು ಏಳನೇ ಮನೇಲಿ ಚಂದ್ರ ಇರ್ತಕ್ಕಂಥವ್ರಿಗೆ ಕಂಡುಬರುತ್ತೆ. ಇಷ್ಟು ಏಳನೇ ಮನೆ ಚಂದ್ರ. ನೆಕ್ಸ್ಟ್ ಹಾಗೆ ಎಂಟನೇ ಮನೆಯಲ್ಲಿ ಚಂದ್ರ ಇದ್ದರೆ ನಿಮಗೆ ಲಗ್ನದಿಂದ ಏನು ಫಲ? ಎಂಟನೇ ಮನೆ ಚಂದ್ರ ಯಾವಾಗಲೂ ಅನಾವಶ್ಯಕ ಟೆನ್ಷನ್ ಕೊಡ್ತಕ್ಕಂಥದ್ದು. ಸುಮ್ಮನೆ ಏನು ಕೆಲಸಕ್ಕೆ ಬರಲ್ಲ ಅದು ಟೆನ್ಷನ್ನು, ಎಲ್ಲದಕ್ಕೂ ಹಿಂಗಾಗ್ಬಿಡುತ್ತೇನೋ ಫಸ್ಟೇ ಟೆನ್ಷನ್, ನನ್ನ ಬಗ್ಗೆ ಗೊತ್ತಾಗ್ಬಿಡುತ್ತೇನೋ ಫಸ್ಟೇ ಟೆನ್ಷನ್, ಅಥವಾ ತಪ್ಪೇ ಮಾಡಿಲ್ಲ ತಪ್ಪಾಗ್ಬಿಡುತ್ತೇನೋ ಅಂಥ ಟೆನ್ಷನ್ಸು, ಅದು ಬಿಡಬೇಕು. ಫಿಯರ್ ಜಾಸ್ತಿ, ಯಾವಾಗಲೂ ಭಯವ ಭಯ ಜಾಸ್ತಿ ಇರತಕ್ಕಂಥದ್ದು ಎಂಟನೇ ಮನೆ ಚಂದ್ರ. ತಾಳ್ಮೆ ಕಡಿಮೆ ಅಂತ ಹೇಳ್ತಾರೆ. ಎಲ್ಲರ ಮೇಲೂ ಕೋಪ ಕೋಪ ಕೋಪ. ಅವ್ರು ನನ್ನ ಹತ್ರ ಇದನ್ನು ಸೀಕ್ರೆಟ್ ಮಾಡ್ತಾರೆ, ಅದನ್ನು ಸೀಕ್ರೆಟ್ ಮಾಡ್ತಾರೆ, ಇವರು ಸೀಕ್ರೆಟೇ ಮಾಡ್ತಾ ಇರ್ತಾರೆ. ಸೊ ಆದರೆ ಕೋಪ ಬಿಡಲ್ಲ, ತಾಳ್ಮೆ ಕಡಿಮೆ ಅಂತ ಹೇಳ್ತಾರೆ. ಜಾಸ್ತಿ ಮಾಡ್ಕೋಬೇಕು ತಾಳ್ಮೆನ. ಸೊ ಹಾಗೆ ಅಸ್ಟ್ರಾಲಜಿ ಕೇಳೋಕೆ ಕಲಿಯೋಕೆ ಹೆಚ್ಚು ಆಸಕ್ತಿ ಇರ್ತಕ್ಕಂಥದ್ದು ಎಂಟನೇ ಮನೆ ಚಂದ್ರ. ಕೆಲವು ಟೈಮು ದುಡ್ಡು ಸಡನ್ನಾಗಿ ಲಾಸ್ ಮಾಡ್ಕೋತಾರೆ ಅಥವಾ ಸಡನ್ನಾಗಿ ಗೈನ್ ಮಾಡ್ಕೋತಾರೆ, ಎರಡೂ ಬರುತ್ತೆ. ಅದು ನಿಮ್ಮ ನೆಗೆಟಿವ್ ಚಂದ್ರ. ಪಾಸಿಟಿವ್ ಚಂದ್ರ ಕರ್ಕಾಟಕ ರಾಶಿ, ವೃಷಭ ರಾಶಿ, ತುಲಾ ರಾಶಿ, ಧನು ರಾಶಿ, ಮೀನರಾಶಿ ಇಲ್ಲಿದ್ದರೆ ಪಾಸಿಟಿವ್ ಚಂದ್ರ ಅಂತ ಕರೀತಾರೆ. ಉಳಿದಿದ್ದು ವಿಚಾರದಲ್ಲಿ ಸ್ವಲ್ಪ ನೆಗೆಟಿವ್, ಅದನ್ನು ನೋಡ್ಕೊಳ್ಳಿ. ಧ್ಯಾನ ಧ್ಯಾನ ಮಾಡ್ತಕ್ಕಂಥ ಶಕ್ತಿ ಇವರಲ್ಲಿ ಜಾಸ್ತಿ ಇರುತ್ತೆ. ಹಾಗೆ ಕರ್ಕಾಟಕ ವೃಷಭದಲ್ಲಿದ್ದರೆ ಎಷ್ಟು ಹೆಚ್ಚು ಲಾಭದಾಯಕ ಅಂತ ಹೇಳಿದ್ದಾರೆ. ವೃಶ್ಚಿಕ ಮಕರ ಕುಂಭದಲ್ಲಿ ಹೆಚ್ಚು ಖರ್ಚಾಗತ್ತೆ ಅಂತ ಹೇಳಿದ್ದಾರೆ. ಮೀನ ಮತ್ತು ಧನುಸ್ಸಲ್ಲಿ ಜ್ಞಾನ ಹೆಚ್ಚಾಗುತ್ತೆ ಆ ರಾಶಿನಲ್ಲಿ ಚಂದ್ರ ಇದ್ದರೆ ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಇಷ್ಟು ಎಂಟನೇ ಮನೆ ಚಂದ್ರ. ನೆಕ್ಸ್ಟ್ ಹಾಗೆ ಒಂಬತ್ತನೇ ಮನೆ ಚಂದ್ರಕ್ಕೆ ಹೋಗೋಣ. ಧಾರ್ಮಿಕ ಭಾವನೆ ಹೆಚ್ಚು, ಧಾರ್ಮಿಕ ಭಾವನೆಗಳು, ಒಳ್ಳೊಳ್ಳೆ ಭಾವನೆಗಳು ಒಂಬತ್ತನೇ ಮನೇಲಿ ಚಂದ್ರ ಇದ್ದರೆ ಹೆಚ್ಚಾಗಿ ಬರುತ್ತೆ. ದಾನ ಮಾಡಬೇಕು ನಾನು ಏನಾದರೂ, ಇನ್ನೊಬ್ಬರಿಗೆ ಒಳ್ಳೆಯದನ್ನೇ ಬಯಸಬೇಕು. ಸೊ ಒಂಬತ್ತನೇ ಮನೆ ಚಂದ್ರ. ಪೂಜೆ ಮಾಡೋದ್ರಲ್ಲಿ ಎತ್ತಿದ ಕೈ ಒಂಬತ್ತನೇ ಮನೆ ಚಂದ್ರ. ತೀರ್ಥಯಾತ್ರೆಗಳೆಲ್ಲ ಆಸಕ್ತಿ ಜಾಸ್ತಿ, ನಾನು ಅಲ್ಲಿ ಸುತ್ತಾಡಬೇಕು, ಈ ದೇವಸ್ಥಾನಕ್ಕೆ ಹೋಗ್ಬೇಕು, ಆ ದೇವಸ್ಥಾನಕ್ಕೆ ಹೋಗಬೇಕು, ಒಂಬತ್ತನೇ ಮನೆ ಚಂದ್ರ. ದೇವರಲ್ಲಿ ಭಕ್ತಿ ಜಾಸ್ತಿ, ಒಂಬತ್ತನೇ ಮನೆ ಚಂದ್ರ. ತಂದೆ ತಂದೆಯೊಂದೊಡನೆ ತಂದೆಯೊಡನೆ ಸಂಬಂಧಗಳು ಕೆಲವರಿಗೆ ಒಳ್ಳೆಯದು ಆಗುತ್ತೆ, ಕರ್ಮದ ಪ್ರಕಾರ ಕೆಟ್ಟದ್ದು ಆಗುತ್ತೆ. ಸೊ ಇವರ್ ಕರ್ಮ ಬೇಸ್. ಸೊ ವಿದೇಶಕ್ಕೆ ಪ್ರಯಾಣ ಬೆಳೆಸ್ತಕ್ಕಂಥದ್ದು ಜಾಸ್ತಿ ಇರುತ್ತೆ. ಒಂಬತ್ತನೇ ಮನೆಯ ಚಂದ್ರ ಇದ್ದರೂ ನಾನು ವಿದೇಶದಲ್ಲೇ ನೆಲೆಸಬೇಕು ಅಥವಾ ಏನಾದರೂ ಮಾಡಬೇಕು ಅನ್ನೋದು ಸ್ವಲ್ಪ ಕರ್ಮದ ಪ್ರಕಾರ ಆ್ಯಕ್ಟಿವೇಟ್ ಆಗ್ತಕ್ಕಂಥದ್ದು ದಶಾಭುಕ್ತಿಗಳಲ್ಲಿದ್ದರೆ. ಸೊ ಇವರಿಗೆ ಗುರುಗಳಿಂದ, ತಾಯಿಯಿಂದ ಆಶೀರ್ವಾದ ಹೆಚ್ಚು ಸಿಗ್ತಕ್ಕಂಥದ್ದು ಜೀವನದಲ್ಲಿ. ಸೊ ಇಷ್ಟು ಒಂಬತ್ತನೇ ಮನೆ ಚಂದ್ರ.
ನೆಕ್ಸ್ಟ್ ಹಾಗೆ ಹತ್ತನೇ ಮನೆಯಲ್ಲಿ ಚಂದ್ರ ಇದ್ದರೆ ಲಗ್ನದಿಂದ ಏನು ಫಲ ಅದನ್ನು ನೋಡ್ಕೊಂಡು ಹೋಗೋಣ. ಹತ್ತನೇ ಮನೇಲಿ ಚಂದ್ರ ಇದ್ದರೆ ಸಾಮಾಜಿಕ ಸೇವೆ ಮಾಡಲಿಕ್ಕೆ ಇಷ್ಟಪಡ್ತಾರೆ, ಅಥವಾ ಪೂರ್ವಜನ್ಮದ ಪಾಪ ಪರಿಹಾರ ಕೆಲಸ ಅಂತ ಹೇಳ್ತಾರೆ. ಆಶ್ರಮ ನಡೆಸ್ತಕ್ಕಂಥದ್ದು, ಅಲ್ಲಿರೋರಿಗೆಲ್ಲ ಜನರಿಗೆ ಸೇವೆ ಮಾಡ್ತಕ್ಕಂಥದ್ದು ಹತ್ತನೇ ಮನೆ ಚಂದ್ರ. ಹಾಗೆ ತಮ್ಮ ಕಾರ್ಯಕ್ಷೇತ್ರದಲ್ಲಿ ಸಹಾಯ ಮಾಡ್ತಕ್ಕಂಥ ವ್ಯಕ್ತಿಗಳ ಜೊತೆ ಒಡನಾಟವನ್ನು ಇಟ್ಕೊಂಡಿರ್ತಾರೆ. ಅದು ಬಿಸ್ನೆಸ್ ಆಗಿರ್ಬೋದು, ಕೆಲಸನೇ ಆಗಿರ್ಬೋದು, ಎಲ್ಲೆಲ್ಲಿ ಹೆಲ್ಪ್ ಆಗುತ್ತೆ, ಅದಕ್ಕೆ ಯಾರ್ಯಾರು ಬೇಕು ಅಂಥವ್ರನ್ನೆಲ್ಲ ಚೆನ್ನಾಗಿ ಸಂಪರ್ಕದಲ್ಲಿ ಇವರು ಇಟ್ಕೊಂಡಿರ್ತಾರೆ. ಕೆರಿಯರ್ ಎಮೋಷನಲ್ ಇಂಟೆಲಿಜೆನ್ಸ್ ಜಾಸ್ತಿ. ಹೆಂಗೆ ಕೆರಿಯರ್ ಬಿಲ್ಡ್ ಮಾಡಬೇಕು, ನಮ್ಮ ಬೆಳಿಬೇಕು, ನೇಮು ಫೇಮು ಮಾಡಬೇಕು, ಕರ್ಮಕ್ಕೆ ತಕ್ಕಂತೆ ತುಂಬ ಬುದ್ಧಿವಂತಿಕೆ ಇರುತ್ತೆ. ಸೊ ಇವರಿಗೆ ಕ್ರಿಯೇಟಿವ್ ಫೀಲ್ಡಲ್ಲಿ ಸಕ್ಸಸ್ ಜಾಸ್ತಿ ಅಂತ ಹೇಳ್ತಾರೆ. ಅಂದರೆ ನೇಮ್ ಆ್ಯಂಡ್ ಫೇಮ್ ಬರ್ತಕ್ಕಂಥದ್ದು. ಆರ್ಟ್ಸ್ ಕ್ಷೇತ್ರದಲ್ಲಿದ್ದರೆ ನೇಮ್ ಆ್ಯಂಡ್ ಫೇಮ್, ಬ್ಯೂಟಿ ಕ್ಷೇತ್ರದಲ್ಲಿದ್ದರೆ ನೇಮ್ ಆ್ಯಂಡ್ ಫೇಮ್, ಅಸ್ಟ್ರಾಲಜಿ ಕ್ಷೇತ್ರದಲ್ಲಿದ್ದರೆ ನೇಮ್ ಆ್ಯಂಡ್ ಫೇಮ್, ಸೈಕಾಲಜಿ ಕ್ಷೇತ್ರದಲ್ಲಿದ್ದರೆ ನೇಮ್ ಆ್ಯಂಡ್ ಫೇಮ್. ಈ ಒಂದು ಕರ್ಮದ ಪ್ರಕಾರ ಆಟೋಮೆಟಿಕ್ಲಿ ನೇಮು ಫೇಮು ಕೆಲವರಿಗೆ ಬರ್ತಕ್ಕಂಥದ್ದು ಹೆಚ್ಚಾಗಿರುತ್ತೆ, ಅಥವಾ ಇದರಲ್ಲಿ ಆಸಕ್ತಿ ಇರ್ತಕ್ಕಂಥದ್ದು ಕಂಡುಬರುತ್ತೆ. ಸೊ ಇವ್ರಿಗೆ ಜನರ ಮನಸ್ಸಿನ ಮಾತುಗಳು ನೆಗೆಟಿವೋ ಪಾಸಿಟಿವೋ, ಅವ್ರು ಹೊಗಳುತ್ತಾರೋ ಅಥವಾ ತೆಗಳುತ್ತಾರೋ ಪಟ್ಟಂತ ಪ್ರಭಾವ ಬೀರುತ್ತೆ. ಹೊಗಳಿದ್ರೆ ಫುಲ್ ಎಕ್ಸೈಟ್ಮೆಂಟಲ್ಲಿರ್ತಾರೆ, ತೆಗಳಿದ್ರೆ ತುಂಬ ಕೋಪವಾಗಿ ನೋಡ್ತಕ್ಕಂಥದ್ದು ಎಲ್ಲರನ್ನೂ ಜನರ ಮೇಲೆ. ಸೊ ನೀವು ಜನರು ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ ಇವ್ರು ಆ ಥರ ಇರ್ತಕ್ಕಂಥದ್ದು. ಒಳ್ಳೆ ರೀತಿ ರಿಯಾಕ್ಟ್ ಮಾಡಿದರೆ ಅತಿ ಹೆಚ್ಚು ಒಳ್ಳೆತನ, ಕೆಟ್ಟ ರೀತಿ ರಿಯಾಕ್ಟ್ ಮಾಡಿದರೆ ಅತಿ ಹೆಚ್ಚು ಕೆಟ್ಟತನ. ಸೊ ಈ ರೀತಿ ಜನರ ಮಾತುಗಳು ಹೆಂಗಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗ್ತಕ್ಕಂಥದ್ದು ಕೆಲವೊಮ್ಮೆ ಹತ್ತನೇ ಮನೆಯಲ್ಲಿ ಚಂದ್ರ ಇರ್ತಕ್ಕಂಥವ್ರಿಗೆ ತೋರಿಸುತ್ತೆ. ಹಾಗೆ ಕೆಲವೊಮ್ಮೆ ತಾಯಿಯ ಪ್ರಭಾವದಿಂದ ಜೀವನದಲ್ಲಿ ಫೇಮಸ್ ಆಗ್ತಾರೆ ಅಂತ ಹೇಳ್ತಾರೆ. ನಮ್ಮ ತಾಯಿಯಿಂದ ಇದು ಬಂತು ನನಗೆ, ಅದು ಬಂತು, ಅಥವಾ ತಾಯಿ ಸಹಾಯ ಮಾಡಿದರು ಪ್ರೊಫೆಷನ್ಗೆ. ಈ ರೀತಿ ಹತ್ತನೇ ಮನೆಯಲ್ಲಿ ಚಂದ್ರ ಇದ್ದವ್ರಿಗೆ ಇದು ಹೆಲ್ಪ್ ಆಗುತ್ತೆ. ಇಷ್ಟು ಹತ್ತನೇ ಮನೆ. ನೆಕ್ಸ್ಟು ಹನ್ನೊಂದನೇ ಮನೆಯಲ್ಲಿ ಚಂದ್ರ ಇದ್ದರೆ ಏನು ಫಲ? ಹನ್ನೊಂದನೇ ಮನೆ ಲಾಭಸ್ಥಾನ ಅಂತ ಕರಿತೀವಿ. ಹಣದ ಅವಕಾಶಗಳು ಜೀವನದಲ್ಲಿ ಇವರಿಗೆ ಹೆಚ್ಚಾಗಿ ಬರುತ್ತೆ. ಹೆಚ್ಚು ಜನರ ಸಹಕಾರ ಹೆಚ್ಚು, ತುಂಬ ಜನ ಇವ್ರ ಹತ್ರ ಎನಿವನ್ ಕೆಲಸ ಮಾಡಿಸ್ಕೊಳ್ಳೋಕ್ಕಾಗಿರ್ಬೋದು, ಒಂದನ್ನು ಹೇಳ್ಕೊಳ್ಳೋದಕ್ಕಾಗಿರ್ಬೋದು, ಏನಾದರೂ ಸರಿ ಬಂದೇ ಬರ್ತಾರೆ. ಹನ್ನೊಂದನೇ ಮನೇಲಿ ಚಂದ್ರ ಇದ್ದವ್ರಿಗೆ ಜನರ ಆಕರ್ಷಣೆ ಹೆಚ್ಚು, ಜನ ತುಂಬೋದು ಅಂತಾರಲ್ಲ, ಸೊ ಇವ್ರ ಹತ್ರ ತುಂಬ್ತಾರೆ. ಆಸೆಗಳನ್ನ ಪೂರೈಸ್ತಕ್ಕಂಥದ್ದು ಜಾಸ್ತಿ ಹನ್ನೊಂದನೇ ಮನೆ. ನಿಮ್ಗೇನು ಆಸೆ ಇದೆ ಚಂದ್ರ ಹನ್ನೊಂದನೇ ಮನೇಲಿದ್ದರೆ ಪೂರೈಸ್ತಕ್ಕಂಥದ್ದು. ಸೊ ದಶಾಭುಕ್ತಿಗಳಲ್ಲಿ ಇದು ನಡೀತಾ ಇದ್ದರೆ ನಿಮಗೆ ಇದು ಅಪ್ಲೈ ಆಗುತ್ತೆ, ಬೇರೆ ಕಡೆ ನಡೀತಾ ಇದ್ದಾಗ ಸಾಮಾನ್ಯ. ಸೊ ಬುದ್ಧಿವಂತಿಕೆ ಸಖತ್ತಾಗಿ ಬೆಳೆಯುತ್ತೆ ಅಂತ ಹೇಳ್ತಾರೆ ಹನ್ನೊಂದನೇ ಮನೇಲಿ ಚಂದ್ರ ಇದ್ದರೆ. ಇವನು ಪೆದ್ದ ಇದ್ದ, ಪೆದ್ದಿ ಇದ್ಲು ಇವಳು, ಏನ್ರಿ ಇವತ್ತು ಇಷ್ಟೊಂದು ಬುದ್ಧಿವಂತಿಕೆ, ಇಷ್ಟೊಂದು ದುಡ್ಡು, ಒಳ್ಳೆ ಚೆನ್ನಾಗಿ ಸೆಟ್ಲಾಗಿದ್ದಾರೆ ಅಥವಾ ಚೆನ್ನಾಗಿ ಬೆಳೀತಾ ಇದ್ದಾರೆ, ಮೆಚುರಿಟಿ ಚೆನ್ನಾಗಿದೆ ಅಂತಾರಲ್ಲ, ಹನ್ನೊಂದನೇ ಮನೆ ಚಂದ್ರ.
ಚಂದ್ರ ದುರ್ಬಲ ಆದರೆ, ನೆಗೆಟಿವ್ ರಾಶಿಗಳಲ್ಲಿದ್ದರೆ, ಪಾಸಿಟಿವ್ ರಾಶಿ ಯಾವುದು? ಕರ್ಕಾಟಕ, ವೃಷಭ, ತುಲಾ, ಧನುರ್, ಮೀನ, ಇವು ಪಾಸಿಟಿವ್ ರಾಶಿಗಳು. ಉಳಿದಿದ್ದೆಲ್ಲ ನೆಗೆಟಿವ್. ಇಲ್ಲಿದ್ದರೆ ಸ್ನೇಹಿತರಿಂದ ನಷ್ಟ ಆಗ್ತಕ್ಕಂಥದ್ದು ಅಥವಾ ಮೋಸ ಆಗ್ತಕ್ಕಂಥದ್ದು ಜೀವನದಲ್ಲಿ ಕಂಡು ಬರುತ್ತೆ. ಅಲ್ಲಿ ಪಾಪಗ್ರಹಗಳ ದೃಷ್ಟಿನೋ ಅಥವಾ ನೆಗೆಟಿವ್ ಸೈಡಲ್ಲಿದ್ದಾಗ ಎಲ್ಲೋ ಒಂದು ಕಡೆ ಫ್ರೆಂಡ್ಸಿಂದ ಮೋಸ ಹೋಗ್ತಕ್ಕಂಥದ್ದು ಜೀವನದಲ್ಲಿ. ನೆಕ್ಸ್ಟು ಹನ್ನೆರಡನೇ ಮನೆ ಚಂದ್ರ. ಹನ್ನೆರಡನೇ ಮನೆ ಯಾರಿಗೆ ಲಗ್ನದಿಂದ ಚಂದ್ರ ಇದೆ, ನಿಮಗೆ ಹೆಂಗಿರುತ್ತೆ? ಅದ್ಭುತ ಕಲ್ಪನಾ ಶಕ್ತಿ ಜಾಸ್ತಿ ಅಂತ ಹೇಳ್ತಾರೆ. ಕ್ರಿಯೇಟ್ ಮಾಡಿ ಬರೀತಕ್ಕಂಥದ್ದು, ಡೈರೆಕ್ಟರ್ ಆಗ್ಬೋದು ಅಂತ ಹೇಳ್ತಾರೆ, ಡೈಲಾಗ್ಸ್ ಬರೀತಕ್ಕಂಥದ್ದು, ಸ್ಕ್ರಿಪ್ಟ್ ರೈಟರ್ ಅಂತ ಕರಿತೀವಿ. ಈ ರೀತಿ ಇಮ್ಯಾಜಿನೇಷನ್ ಹೆಚ್ಚು ಹನ್ನೆರಡನೇ ಮನೆ ಚಂದ್ರ. ಧ್ಯಾನ ಶಕ್ತಿ ಹೆಚ್ಚು, ಧ್ಯಾನ ಮಾಡ್ತಕ್ಕಂಥದ್ದೆಲ್ಲ ಇವರಿಗೆ ಸಖತ್ತಾಗಿ ಗೊತ್ತಿರುತ್ತೆ. ವಿದೇಶ ಸಂಪರ್ಕ ಅಥವಾ ವಿದೇಶದಲ್ಲಿ ನೆಲೆಸ್ತಕ್ಕಂಥ ಯೋಗ ಜಾಸ್ತಿ, ಅಥವಾ ಪ್ರವಾಸಗಳನ್ನ ಇಷ್ಟಪಡ್ತಕ್ಕಂಥದ್ದು ಜಾಸ್ತಿ ಇರುತ್ತೆ, ಹೋಗಿ ಬರಬೇಕು ಅನ್ನೋದು ಕೂಡ ಇರ್ತಕ್ಕಂಥದ್ದು. ಹಾಗೆ ದಾನ ಕೊಡ್ತಕ್ಕಂಥ ಗುಣ ಇವರಲ್ಲಿ ಹೆಚ್ಚಾಗಿ ಬರುತ್ತೆ, ಏನಾದರೂ ದಾನ ಒಬ್ರಿಗೆ. ಸೊ ಮನಸ್ಸಿಗೆ ಶಾಂತಿ ಇರಲ್ಲ ಅಂತ ಹೇಳುತ್ತೆ ಹನ್ನೆರಡನೇ ಮನೆ ಚಂದ್ರ. ಯಾವಾಗಲೂ ಸ್ವಲ್ಪ ಡಿಪ್ರೆಷನ್ ಆಗಿರ್ತಕ್ಕಂಥದ್ದು ಜೀವನದಲ್ಲಿ ಕಂಡುಬರುತ್ತೆ. ಖರ್ಚು ಜಾಸ್ತಿ ಹನ್ನೆರಡನೇ ಮನೆ ಚಂದ್ರ ಯಾವಾಗಲೂ ಆ ಖರ್ಚಿನ ವಿಚಾರದಲ್ಲೇ ಡಿಪ್ರೆಷನ್ನು, ಇಲ್ಲ ನಾನಿನ್ನೂ ಮೇಕ್ ಹೋಗ್ತಾ ಇಲ್ಲ ಜೀವನದಲ್ಲಿ ಅನ್ನೋ ಕಡೆನೇ ಡಿಪ್ರೆಷನ್ನು ಹೆಚ್ಚಾಗಿರುತ್ತೆ. ಕೆಲವು ಬಾರಿ ಕುಟುಂಬದಿಂದ ದೂರ ಇರಬೇಕಾಗಿರ್ತಕ್ಕಂಥ ಪರಿಸ್ಥಿತಿಗಳು ಕರ್ಮದ ಪ್ರಕಾರ ಬರುತ್ತೆ. ಒಂಟಿತನ ಹೆಚ್ಚು ಅಂತ ಹೇಳ್ತಾರೆ, ಕುಟುಂಬದಿಂದ ದೂರ ಉಳ್ಕೊಂಡ್ಬಿಟ್ಟಿರ್ತಾರೆ ಕರ್ಮದ ಪ್ರಕಾರ ಇದು. ಓಕೆ, ಕೆಲವರು ಇರ್ಬೋದು, ಬಟ್ ದಶಾಭುಕ್ತಿನಲ್ಲಿ ಹೆಂಗೆ ಇಂಪ್ಯಾಕ್ಟ್ ಮಾಡ್ತಾ ಇದೆ ಈ ಗ್ರಹ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇಷ್ಟು ವೀಕ್ಷಕರೇ, ಚಂದ್ರ ಲಗ್ನದಿಂದ ಈ ಮನೆಗಳಲ್ಲಿದ್ದರೆ ನಿಮ್ಮ ಜೀವನ ಶೈಲಿ, ನಿಮ್ಮ ವ್ಯಕ್ತಿತ್ವಗಳು, ಕೆಲವು ಸೀಕ್ರೆಟ್ಸ್ಗಳು ಹೀಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.